ಶ್ರೀ ಕ್ಷೇತ್ರ ಉಳವಿಗೆ ಬರುವ ಭಕ್ತರಿಗೆ ದಾಂಡೇಲಿಯಲ್ಲಿ ಮುರುಗೋಡು ಗೆಳೆಯರ ಬಳಗದಿಂದ 5ನೇ ವರ್ಷದ ಅನ್ನದಾಸೋಹ. ಇತಿಹಾಸ ಪ್ರಸಿದ್ಧ ಶ್ರೀ ಕ್ಷೇತ್ರ Ulavi ಶ್ರೀ ಚನ್ನಬಸವೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರುವ ಯಾತ್ರಾರ್ಥಿಗಳಿಗೆ ದಾಂಡೇಲಿಯ ಮುರುಗೋಡು ಗೆಳೆಯರ ಬಳಗದ ವತಿಯಿಂದ 5ನೇ ವರ್ಷದ ಅನ್ನದಾಸೋಹ ಸೇವೆಯು ಅತ್ಯಂತ ಪ್ರೀತಿ ಮಮತೆಯಿಂದ ನಡೆಯುತ್ತಿದೆ. ದಾಂಡೇಲಿಯ ಶ್ರೀ ವೀರಶೈವ ಸೇವಾ ಸಂಘ ಕಮಿಟಿ, ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿ ಮತ್ತು ಕೋಗಿಲಬನ ಬಡಕಾನಶಿರಡ ಗ್ರಾಮ ಪಂಚಾಯಿತಿಯ ಸಹಕಾರದಲ್ಲಿ ಶ್ರೀ ಕ್ಷೇತ್ರ ಉಳವಿಗೆ ಬರುವ ಯಾತ್ರಾರ್ಥಿಗಳ ಹಸಿವನ್ನು ನೀಗಿಸಲು ಮುರುಗೋಡು ಗೆಳೆಯರ ಬಳಗದ ವತಿಯಿಂದ ಬೆಳಿಗ್ಗೆ ಉಪಹಾರ, ಮಧ್ಯಾಹ್ನ ಮತ್ತು ರಾತ್ರಿ ಪಾಯಸದ ಜೊತೆಗೆ ಊಟವನ್ನು ನೀಡಲಾಗುತ್ತದೆ. ಉಪಹಾರ ಮತ್ತು ಊಟವನ್ನು ಮುರುಗೋಡು ಗೆಳೆಯರ ಬಳಗವೇ ಸಿದ್ಧಪಡಿಸುತ್ತಿರುವುದು ಇಲ್ಲಿಯ ಅನ್ನದಾಸೋಹದ ವಿಶೇಷವಾಗಿದೆ. ಈ ಕಾರ್ಯವನ್ನು ಮುರುಗೋಡು ಗೆಳೆಯರ ಬಳಗವು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಮಾಡುತ್ತಾ ಬರುತ್ತಿದ್ದು, ಈ ಕಾರ್ಯಕ್ಕೆ Ulavi ಭಕ್ತರು ಹಾಗೂ ನಗರದ ಜನತೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಮುಂದಿನ ವರ್ಷದಿಂದ ನಿರಂತರ 10 ದಿನಗಳವರೆಗೆ ಈ ಪುಣ್ಯ ಕಾರ್ಯ ಮುರುಗೋಡು ಗೆಳೆಯರ ಬಳಗದಿಂದ ನಡೆಯುವಂತಾಗಲಿ ಎನ್ನುವ ಹಾರೈಕೆ Ulavi ಭಕ್ತರದ್ದಾಗಿದೆ.
ಅಣ್ಣ, ಆರಾಮ್ ಕುಂಡ್ರಿ, ಆರಾಮ್ ಕುಂಡ್ರಿ, ಕುಂತು ಊಟ ಮಾಡ್ರಿ ಆರಾಮ. ಕುರ್ಚಿ ಬೇಕಾದ್ರೆ ಕೊಡ್ರಿ, ಅಲ್ಲಿ ಕಾಳ ಕೊಂಡ್ರ ನಾಲಿಲ್ಲ ಅಂದ್ರೆ. ಹಾಂ, ಹೊಸ. ಯಾರು ಯಾರು ತಕ್ಕ.
ಧನ್ಯವಾದಗಳು.